ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಸಿಹಿ ಸುದ್ದಿ ಏನೆಂದರೆ ಇನ್ನು ಮುಂದೆ ನಾನು ಪ್ರತಿ ತಿಂಗಳು ಒಬ್ಬ ವೀಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಒಂದು ಕುಬೇರ ಪೋಟ್ಲಿ ಗಿಫ್ಟ್ ಕೊಡುತ್ತಿದ್ದೇನೆ. ಈ ಪವಿತ್ರವಾದ ಕುಬೇರ ದೇವನ ಆಶೀರ್ವಾದದ ಪೋಟ್ಲಿ ನಿಮಗೆ ಸಿಗಬೇಕು ಅಂದರೆ ನೀವು ನಮ್ಮ Angel Yubha Kannadati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಬೇಕು, ಪ್ರತಿ ವಿಡಿಯೋಗೂ ಲೈಕ್ ಕೊಡಬೇಕು ಮತ್ತು ಪ್ರತಿ ವಿಡಿಯೋದಲ್ಲೂ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಹಾಗೆ ಕಮೆಂಟ್ ಅಲ್ಲಿ ಕುಂ ಕುಬೇರಾಯ ನಮಃ ಎಂದು ಕಮೆಂಟ್ ಮಾಡಿರಬೇಕು. ತಿಂಗಳ ಕೊನೆಯಲ್ಲಿ ಒಬ್ಬ ವಿಜೇತರಿಗೆ ಅತಿ ಪವಿತ್ರವಾದ ಕುಬೇರ ಪೋಟ್ಲಿ ಗಿಫ್ಟ್ ಸಿಗುತ್ತದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ನೀವು ಎಂದಾದರೂ ಹೀಗೆ ಭಾವಿಸಿದ್ದೀರಾ? ನಾನು ಇದನ್ನು ಮೊದಲೇ ಅನುಭವಿಸಿದ್ದೇನೆ, ಈ ಜಾಗ ನನಗೆ ತುಂಬಾ ಪರಿಚಿತವಾಗಿದೆ ಏನು, ಅಥವಾ ನಾನು ಈ ವ್ಯಕ್ತಿಯನ್ನು ಮೊದಲು ನೋಡದಿದ್ದರೂ ಯಾರೋ ಹಳೆಯ ಸಂಬಂಧಿ ಅಂತಾನೆ ಅನಿಸುತ್ತಾರೆ. ಇಂತಹ ಅನುಭವಗಳು ಕೆಲವೊಮ್ಮೆ ನಮ್ಮನ್ನು ಪುನರ್ಜನ್ಮದ ಪ್ರಶ್ನೆಯತ್ತ ಕೊಂಡೊಯ್ಯುತ್ತವೆ. ಪುನರ್ಜನ್ಮ ಅಂದರೆ ಹಿಂದಿನ ಜನ್ಮ, ಮುಂದಿನ ಜನ್ಮ ಎಂಬುದು ಶತಮಾನಗಳಿಂದಲೂ ಜನರ ಕುತೂಹಲದ ವಿಷಯ. ಇಂದು ನಾವು ನಮ್ಮದು ಪುನರ್ಜನ್ಮವೇ ಎಂಬುದನ್ನು ತಿಳಿಯಲು ಬೇಕಾದ ಲಕ್ಷಣಗಳು, ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಮಾಹಿತಿಗಳು ಹಾಗೂ ತಪಾಸಣೆ ಮಾಡುವ ಸರಳ ವಿಧಾನಗಳು ಎಲ್ಲವನ್ನು ಸಂಪೂರ್ಣವಾಗಿ ತಿಳಿಯೋಣ. 1. ಪುನರ್ಜನ್ಮ ಎಂದರೇನು? ಪುನರ್ಜನ್ಮ ಅಂದರೆ ನಮ್ಮ ದೇಹ ಸಾಯುತ್ತದೆ, ಆದರೆ ಆತ್ಮ ಸಾಯುವುದಿಲ್ಲ. ಆತ್ಮ ತನ್ನ ಅನುಭವ, ಕರ್ಮ ಮತ್ತು ಪಾಠಗಳನ್ನು ಹೊತ್ತುಕೊಂಡೇ ಮತ್ತೊಂದು ದೇಹದಲ್ಲಿ ಹುಟ್ಟುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ದೇಹ ತಾತ್ಕಾಲಿಕ, ಆತ್ಮ ಶಾಶ್ವತ. ಜನನ, ಮರಣ, ಪುನರ್ಜನ್ಮ ಈ ಚಕ್ರವನ್ನು ಸಂಸಾರ ಚಕ್ರ ಎನ್ನುತ್ತಾರೆ. ಪುನರ್ಜನ್ಮದ ಉದ್ದೇಶ ಹಿಂದಿನ ಜನ್ಮದಲ್ಲಿ ಬಾಕಿ ಉಳಿದ ಕೆಲಸ, ಪಾಠಗಳನ್ನು ಪೂರ್ಣಗೊಳಿಸುವುದು. ವೈಜ್ಞಾನಿಕ ದೃಷ್ಟಿಯಲ್ಲಿ ಪುನರ್ಜನ್ಮ ಎಂದರೇನು? ಇದರ ಬಗ್ಗೆ ಸ್ಪಷ್ಟ ಸಾಬೀತಿಲ್ಲ, ಆದರೆ ಹಲವಾರು ಪ್ರಕರಣ ಅಧ್ಯಯನಗಳು ಕುತೂಹಲಕಾರಿಯಾಗಿವೆ. ಮನೋವಿಜ್ಞಾನದಲ್ಲಿ ಪಾಸ್ಟ್ ಲೈಫ್ ಮೆಮೊರಿ ಎಂಬ ಕಲ್ಪನೆಯ ಮೇಲೆ ಸಂಶೋಧನೆಗಳು ನಡೆದಿವೆ. 2. ಬಾಲ್ಯದ ವಿಚಿತ್ರ ನೆನಪುಗಳು. ಇದು ಪುನರ್ಜನ್ಮದ ಅತ್ಯಂತ ಪ್ರಬಲ ಲಕ್ಷಣ ಎಂದು ಅನೇಕ ಸಂಶೋಧಕರು ಹೇಳುತ್ತಾರೆ. ಇದು ಕೆಲವು 3ರಿಂದ 6 ವರ್ಷಗಳ ಕೆಲವೇ ಕೆಲವು ಮಕ್ಕಳಲ್ಲಿ ಸಾಮಾನ್ಯ. ನನ್ನ ಹಿಂದಿನ ಮನೆ ಹೀಗೆ ಇತ್ತು, ನನ್ನ ಹಿಂದಿನ ಅಮ್ಮ ಹೀಗೆ ಮಾಡುತ್ತಿದ್ದರು ಎಂಬ ವಿವರ. ಅವರು ಎಂದೂ ಹೋಗದ ಸ್ಥಳಗಳನ್ನು ವಿವರಿಸುವುದು. ಉದಾಹರಣೆ, ಒಬ್ಬ ಬಾಲಕ ನಾನು ಹಿಂದಿನ ಜನ್ಮದಲ್ಲಿ ಕಾಶ್ಮೀರದಲ್ಲಿ ಇದ್ದೆ ಎಂದು ಹೇಳಿದ. ಸಂಶೋಧಕರು ವಿಚಾರಿಸಿದಾಗ ಅವನು ಹೇಳಿದ ಮನೆ, ಜನರು ನಿಜವಾಗಿದ್ದರು. 3. Déjà vu, ಮೊದಲು ಅನುಭವಿಸಿದ ಭಾವನೆ. Déjà vu ಎಂದರೆ ಮೊದಲ ಬಾರಿಗೆ ಏನನ್ನಾದರೂ ನೋಡಿದಾಗ ಇದು ನಾನು ಮೊದಲೇ ನೋಡಿದ್ದೇನೆ ಅನ್ನಿಸುವ ಭಾವನೆ. ಕೆಲವೊಮ್ಮೆ ಇದು ಹಿಂದಿನ ಜನ್ಮದ ನೆನಪು ಕೂಡ ಇರಬಹುದು. ಕೆಲವೊಮ್ಮೆ ಮೆದುಳಿನ ಸ್ಮರಣೆ ಪ್ರಕ್ರಿಯೆ ತಪ್ಪಾಗಿರಬಹುದು.
4. ಅಸ್ಪಷ್ಟ ಭಯಗಳು. ಯಾವುದೇ ಕಾರಣವಿಲ್ಲದೆ ಬರುವ ಭಯಗಳು. ನೀರು, ಬೆಂಕಿ, ಎತ್ತರ, ಕತ್ತಲೆ, ಕಾರಣ ಗೊತ್ತಿಲ್ಲದಿದ್ದರೂ ಭಯ. ಹಿಂದಿನ ಜನ್ಮದಲ್ಲಿ ಏನಾದರೂ ಅಪಘಾತ, ಸಾವು ಅಥವಾ ಘಟನೆ ಸಂಭವಿಸಿದ್ದರೆ ಅದು ಮನಸ್ಸಿನ ಆಳದಲ್ಲಿ ಉಳಿದುಕೊಳ್ಳಬಹುದು. 5. ಅಪರೂಪದ ಆಕರ್ಷಣೆಗಳು. ಕೆಲವು ದೇಶಗಳು, ಭಾಷೆಗಳು, ಸಂಗೀತ, ಬಟ್ಟೆಗಳು ಏಕೆಂದೋ ತುಂಬಾ ಇಷ್ಟವಾಗುವುದು. ನೀವು ಆ ಸ್ಥಳಕ್ಕೆ ಹೋಗದಿದ್ದರೂ ನಾನು ಇಲ್ಲಿ ಬದುಕಿದ್ದೇನೆ ಅನ್ನಿಸುವ ಭಾವನೆ. 6. ಜನ್ಮ ಚಿಹ್ನೆಗಳು. ಕೆಲ ನಂಬಿಕೆಗಳ ಪ್ರಕಾರ ಹಿಂದಿನ ಜನ್ಮದಲ್ಲಿ ಗಾಯವಾದ ಸ್ಥಳ ಈ ಜನ್ಮದಲ್ಲಿ ಜನ್ಮ ಚಿಹ್ನೆಯಾಗಿ ಬರುತ್ತದೆ. ಗುಂಡಿನ ಗಾಯ, ಆ ಜಾಗದಲ್ಲಿ ಚಿಹ್ನೆ, ಚೂರಿ ಅಥವಾ ಸುಟ್ಟ ಗಾಯ, ಅದೇ ಸ್ಥಳದಲ್ಲಿ ಗುರುತು. 7. ಅಸಾಮಾನ್ಯ ಪ್ರತಿಭೆ. ಯಾವ ತರಬೇತಿ ಇಲ್ಲದೆ ಬಾಲ್ಯದಲ್ಲಿಯೇ ಏನಾದರೂ ಕೌಶಲ್ಯದಲ್ಲಿ ನಿಪುಣರಾಗುವುದು. ಸಂಗೀತ, ಚಿತ್ರಕಲೆ, ಭಾಷೆ ಸ್ವತಃ ಬರುತ್ತದೆ. ಇದನ್ನು ಪಾಸ್ಟ್ ಲೈಫ್ ಟ್ಯಾಲೆಂಟ್ ಎಂದು ಕರೆಯುತ್ತಾರೆ. 8. ಒಂದೇ ರೀತಿಯ ಕನಸುಗಳು. ನಿರಂತರವಾಗಿ ಬರುವ ಕನಸುಗಳಲ್ಲಿ ಹಳೆಯ ಮನೆಗಳು, ವೇಷ, ಜಾಗ, ಜನರು ಕಾಣುವುದು. ಇದು ಮನಸ್ಸಿನಲ್ಲಿ ಉಳಿದ ಹಿಂದಿನ ಜನ್ಮದ ನೆನಪು ಕೂಡ ಇರಬಹುದು. 9. ವಿಶೇಷ ಸಂಬಂಧಗಳು. ಕೆಲವರನ್ನು ಮೊದಲು ನೋಡಿದರೂ ತುಂಬಾ ಹತ್ತಿರದವರಂತೆ ಅನಿಸುವುದು. ಇಂತಹ ಸಂಬಂಧಗಳು ಹಿಂದಿನ ಜನ್ಮದಿಂದ ಮುಂದುವರೆದಿರಬಹುದು. 10. ಆಧ್ಯಾತ್ಮಿಕ ವಿಧಾನಗಳು. nadi jyothisha, ತಾಳೆ ಎಲೆಗಳಲ್ಲಿ ನಿಮ್ಮ ಹಿಂದಿನ ಜನ್ಮದ ವಿವರಗಳು. ಪಾಸ್ಟ್ ಲೈಫ್ ರಿಗ್ರೆಷನ್, ಧ್ಯಾನ ಅಥವಾ ಹಿಪ್ನೋಸಿಸ್ ಮೂಲಕ ಹಿಂದಿನ ಜನ್ಮದ ನೆನಪು ತರಿಸುವುದು. 11. ವೈಜ್ಞಾನಿಕ ಅಧ್ಯಯನಗಳು. ಡಾಕ್ಟರ್ ಇಯಾನ್ ಸ್ಟೀವನ್ಸನ್ ಅವರ ಸಂಶೋಧನೆ 2500ಕ್ಕೂ ಹೆಚ್ಚು ಮಕ್ಕಳ ಪ್ರಕರಣಗಳು. ಕೆಲ ಮಕ್ಕಳ ಹೇಳಿಕೆಗಳು ನಿಜವಾದ ಇತಿಹಾಸಕ್ಕೆ ಹೊಂದಿಕೊಂಡಿವೆ. 12. ತಪಾಸಣೆ ಮಾಡುವ ವಿಧಾನಗಳು. 1. ನಿಮ್ಮ ಅನುಭವಗಳನ್ನು ಗಮನಿಸಿ. Déjà vu, ಭಯ, ಆಸಕ್ತಿ. 2. ಕನಸುಗಳ ಡೈರಿ, ಪುನರಾವರ್ತನೆ ಆಗುತ್ತದೆಯೇ ಎಂದು ಹುಡುಕಿ. 3. ಧ್ಯಾನ, ಮನಸ್ಸು ಶಾಂತವಾಗಿಸಿದಾಗ ನೆನಪುಗಳು ಬರಬಹುದು. 4. ತಜ್ಞರ ಸಹಾಯ, ಪಾಸ್ಟ್ ಲೈಫ್ ರಿಗ್ರೆಷನ್. 13. ತಪ್ಪು ಕಲ್ಪನೆಗಳು. ಪ್ರತಿಯೊಂದು ವಿಚಿತ್ರ ಅನುಭವ ಪುನರ್ಜನ್ಮದ ಲಕ್ಷಣವಲ್ಲ. ಎಲ್ಲ ಭಯಗಳು ಹಿಂದಿನ ಜನ್ಮದಿಂದ ಬರಲ್ಲ. ಜನ್ಮ ಚಿಹ್ನೆ ಸದಾ ಹಿಂದಿನ ಗಾಯದ ಗುರುತು ಅಲ್ಲ. ಕೊನೆಯ ಮಾತು: ಪುನರ್ಜನ್ಮ ನಂಬಿಕೆಯ ವಿಷಯ. ಆದರೆ ನಿಮ್ಮ ಜೀವನವನ್ನು ಅರ್ಥ ಮಾಡಿಕೊಳ್ಳಲು, ಭಯಗಳನ್ನು ಗೆಲ್ಲಲು, ಸಂಬಂಧಗಳನ್ನು ಅರಿಯಲು ಇದು ಸಹಾಯ ಮಾಡಬಹುದು. ಯಾವ ಜನ್ಮವಾಗಿರಲಿ, ಪ್ರತಿ ಕ್ಷಣವನ್ನು ಉತ್ತಮವಾಗಿ ಬದುಕುವುದು ಮುಖ್ಯ. ವೀಕ್ಷಕರೇ, ಇಂದಿನ ಪ್ರಶ್ನೆ: ಪುನರ್ಜನ್ಮದ ಕುರಿತು ಯಾವ ವಿಜ್ಞಾನಿ ಸಂಶೋಧನೆ ಮಾಡಿದ್ದಾರೆ ಎಂದು ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.